ಎಲ್ರಿಗೂ ನಮಸ್ಕಾರ. ಸೊ ಕಳೆದ 2 ದಿನಗಳ ಹಿಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ನಂಜನಗೂಡು ತಾಲೂಕಿನ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ಎತ್ತಿನ ಗಾಡಿಯ ಮೂಲಕ ಈ ಒಂದು ಸನ್ನಿಧಾನಕ್ಕೆ ಆಗಮಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ಭಕ್ತಾದಿಯಾಗಿರ್ತಕ್ಕಂಥ ನಮ್ಮ ಜಯಂತಿರವರು, ಸೊ ಇವರು ಸಹ ಏನು ಎತ್ತಿನ ಗಾಡಿನ ಒಂದು ಸವಾರಿಯನ್ನ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ಈಗಾಗಲೇ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಈ ಒಂದು ಸನ್ನಿವೇಶವನ್ನ ಕುರಿತು ನಮ್ಮ ಏನು ಈ ಕಾಲದಲ್ಲಿ, ಈ ಒಂದು ಕಲಿಗಾಲದಲ್ಲಿ ಇವತ್ತಿಗೂ ಸಹ ನಮ್ಮ ಪೂರ್ವಜರು ಮಾಡಿರ್ತಕ್ಕಂತ ಒಂದು ಪದ್ಧತಿಗಳು, ಒಂದು ಸೇವಾ ಕಾರ್ಯಗಳನ್ನ ಇಂದಿಗೂ ಸಹ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ, ಅದರಲ್ಲಿ ನಮ್ಮ ಯುವ ಪೀಳಿಗೆ ಆಗಿರ್ತಕ್ಕಂಥ ನಮ್ಮ ಜಯಂತಿ ಏನು ಈ ತಾಯಿ ಮಹಾತಾಯಿ ಈ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾಳೆ ಅಂದ್ರೆ ನಿಜಕ್ಕೂ ಒಂದು ಆಶ್ಚರ್ಯ ಆಯ್ತು. ಆದ್ರಿಂದ ಹೀಗೆ ಶೇಷಣ್ಣ ಒಡೆಯರವರ ದೇವಸ್ಥಾನಕ್ಕೆ ಉರುಳು ಸೇವೆ ಮಾಡಿ ತದನಂತರ ಇಲ್ಲಿಗೆ ಆಗಮಿಸ್ತಾರೆ. ಸೊ ಹಾಗೆ ಇವ್ರದ್ದು ಒಂದು ಸಂದರ್ಶನವನ್ನ ಪಡಿತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಜಯಂತಿ ಅಮ್ಮ ಅವರು ಆದ್ರೆ ಏನ್ ಹೇಳ್ತಾರೆ ಕೇಳೋಣ, ದಯವಿಟ್ಟು ನಿರೀಕ್ಷಿಸಿ. ಇರವ ತಾಯಿ ಒಂದ್ ನಿಮಿಷ. ಹಾ ಹೇಳ್ತಾಯಿ.
ನನ್ನ ಹೆಸರು ಜಯಂತಿ. ನಾನು ನಂಜನಗೂಡಿಂದ ನಂಜನಗೂಡು ಪಕ್ಕ ಹುಸ್ಕೂರಿಂದ ಬಂದಿರೋದು. ನಾವು ಪ್ರತಿ ವರ್ಷ ಎತ್ತಿನ ಗಾಡೀಲಿ ಬರ್ತೀವಿ. ನಮ್ಮ ತಾತನ ಕಾಲದಿಂದ ಬರ್ತಾ ಇದೀವಿ. ಆ ಮಾದಪ್ಪನ ದಯೆಯಿಂದ ಪ್ರತಿ ವರ್ಷ ಬರ್ತೀವಿ. ಮಾದಪ್ಪ ಅಂದ್ರೆ ನಮ್ಗೊಂಥರ ನೆಮ್ಮದಿ. ಮಾದಪ್ಪನಿಗೋಸ್ಕರ ನಾವು ಎತ್ತಿನ ಗಾಡಿಲೆಲ್ಲ ಬರ್ತೀವಿ. ಆಮೇಲೆ ನಮ್ಮ ಎತ್ತುಗಳಿಗೋಸ್ಕರ, ಎತ್ತುಗಳ ನಮ್ ಜೀವ, ಎತ್ತುಗಳಿಗೋಸ್ಕರ ನಾವು ಇಲ್ಲಿ ಬರ್ತೀವಿ. ಅದಕ್ಕೋಸ್ಕರ ನೆಮ್ಮದಿ ಒಂಥರ. ಮಾದಪ್ಪ ಅಂದ್ರೆ ಒಂದ್ ನೆಮ್ಮದಿ, ಶಕ್ತಿ ಎಲ್ಲಾ ಮಾದಪ್ಪನಿಂದ, ಎಲ್ಲಾ ಮಾದಪ್ಪನೇ.
ಶಕ್ತಿ ಭಕ್ತಿ ಎಲ್ಲ ಮಾದಪ್ಪನೆ.
ಆದ್ರಿಂದ ನಾವು ಇಲ್ಲಿ ಪ್ರತಿ ವರ್ಷ ನಾವು ಒಂದ್ 5 ವರ್ಷದಿಂದ ಬರ್ತಾ ಇದೀವಿ.
ಎಷ್ಟು ವರ್ಷದಿಂದ ಬರ್ತಿದಾವ? ಹಾ ಹಾ ಹಾ. ಸೊ 5 ವರ್ಷದಿಂದ ಈ ಒಂದ್ ಸೇವೆ ಮಾಡ್ಕೊಂಡ್ ಬರ್ತಾ ಇದೆ.
ಬರ್ತಾ ಇದೀವಿ,
ಎಲ್ಲ ನಂಜನಗೂಡು ಮತ್ತೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರ್ಕೊಂಡ್ ಬರ್ತಿದ್ದಾರೆ.
ಎಲ್ಲ ಬರ್ತಾ ಇದೀವಿ.
ಹಾ ಹಾ ಹಾ. ಸೊ ನಿಮ್ಮ ಏನೋ ಏನೋ ವಿದ್ಯಾಭ್ಯಾಸ ಏನಾದ್ರು ಮಾಡ್ತಿದೀಯವ?
ಸೆಕೆಂಡ್ PUC ಓದ್ತಾ ಇದೀನಿ ನಾನು. ಸೆಕೆಂಡ್ PUC ಮಾದಪ್ಪನ ಬೆಟ್ಟಕ್ಕೆ ಬರ್ಬೇಕು ಅಂತಾನೆ ಎಕ್ಸಾಮ್ ಮುಗಿಸ್ಕೊಂಡು ಎತ್ತಿನ ಗಾಡಿ ಅಂತ ಒಂಥರ ಖುಷಿ ನಂಗೆ. ಎತ್ತಿನ ಗಾಡಿ ಅಂದ್ರೆ ತುಂಬಾ ಇಷ್ಟ.
ಹಾ,
ಅದಕ್ಕೋಸ್ಕರ ಎಕ್ಸಾಮ್ ಮುಗಿಸ್ಕೊಂಡು ಬಂದಿರೋದು. ಬಂದಿದ ಮೇಲೆ
ವೆರಿ ಗುಡ್ ವೆರಿ ಗುಡ್. ಇನ್ನೇನಾದ್ರು ಭಕ್ತರಿಗೆ ಹೇಳಾಗ್ಯಾರ ಹೇಳವ ಏನಾರು?
ಏನಂದ್ರೆ ಪ್ರತಿ ವರ್ಷ ನಾವು ಎತ್ತಿನ ಗಾಡೀಲಿ ಬರ್ತೀವಿ. ನೀವು ನಮ್ ತರಾನೇ ಎತ್ತಿನ ಗಾಡೀಲಿ ಬಂದು ದರ್ಶನ ಮಾಡ್ಕೊಂಡು ಮಾದಪ್ಪನ ಕೈ ಮುಕ್ಕೊಂಡು ಏನ್ ಬೇಕು ಅದನ್ನೆಲ್ಲ ಹರ್ಸ್ಕೊಂಡು ಹೋಗಿ ಎಲ್ಲ ನಡೆಯುತ್ತೆ.
ಮಾದಪ್ಪ ನಮ್ದವ್ರನ್ನ ಕೈ ಬಿಡಲ್ಲ.
ಹೌದು ಹೌದು.
Very good. ಯಜಮಾನ್ರೆ ಒಂದು ಉಗಿ ಹಾಕ್ಸಿ ಮತ್ತೆ.
ಮಲೆ ಮಲೆ ಜೇನು ಮಲೆ ಕುಂಜು ಮಲೆ ಗುರುಗಂಜು ಮಲೆ 77 ಬೆಟ್ಟದ ಮಾದಪ್ಪನ ಪಾದಕೊಂಚಾರು ಮಾದಪ್ಪ.
ಸೊ ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗಲಿ. ಏನೋ ಈ ಒಂದು ಕಾರ್ಯಕ್ರಮವನ್ನ ಕುರಿತು ಇದೊಂದು ಸಂದರ್ಶನವನ್ನ ಮಾಡ್ಬೇಕನ್ಸ್ತು. ಆದ್ದರಿಂದ ನಮ್ಮ ನಂಜನಗೂಡು ತಾಲೂಕಿನ ಏನು ಈ ಒಂದು ಈ ಮಹಾತಾಯಿ ಜಯಂತಿ ಅಮ್ಮನ ಒಂದು ಸಂದರ್ಶನವನ್ನ ಮಾಡಿರ್ತೇನೆ. ಯಾಕಂದ್ರೆ ಏನು ಈ ಪುಟ್ಟ ಬಾಲಕಿ ಇವತ್ತಿನ ಕಾಲದಲ್ಲಿ ಏನೋ ಒಂದು ಎತ್ತಿನ ಗಾಡಿಯ ಒಂದು ಸೇವೆಯನ್ನ ಮಹದೇಶ್ವರರಿಗೆ ಸಲ್ಲಿಸ್ತಾರೆ ಅಂದ್ರೆ ನಮ್ಮ ಪೂರ್ವಜರು ಏನೆಲ್ಲ ಒಂದು ಪದ್ಧತಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅದಕ್ಕೊಂದು ಗೌರವ ಅಂತಕ್ಕಂಥದ್ನ ಹೇಳೋದಕ್ಕೆ ಇಚ್ಛಿಸ್ತೇನೆ. ಸೊ ಇವರ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಹಾಗೆ ಒಂದು ಕಮೆಂಟ್ ಮೂಲಕ ಒಂದು ಉಗೆ ಹಾಕಿ, ಹಾಗೆ ಶೇರ್ ಮಾಡಿ ಸಹಕರಿಸಿ ಅಂತ ಈ ಒಂದು ಸಂದರ್ಶನವನ್ನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ತಾಯಿ. ಒಯ್ದ್ ಬಾಬಾ, Second PUC first class high class ಎಲ್ಲ ತಕೊಂಡ್ ಬರವ.
Thank you sir. ಸರಿ ಸರ್.
ಅಪ್ಪವ್ರ ಸನ್ನಿಧಿಗೆ ಮತ್ತೊಂದ್ಸಲ ಬವ.
ಯಾವ ಊರಣ್ಣ?
ಹೇಳಿವ.
ಯಾವ ಊರು ಅಂದೆ?
ನಾವು ಕೌದಳ್ಳಿಯವರು.
ಕೌದಳ್ಳಿ. ಯಾಕಂತ ಇಲ್ಲೇ ಅದ.
ಇಲ್ಲೇ ಪಕ್ಕದಲ್ಲೇ ಇದೆ. ನಿಮ್ದೇ ಊರವ?
ನಂಜನಗೂಡು. ನಮ್ಮ ಮಗಳು ಅಳಿಯ ಮೈಸೂರು ಕೊಟ್ಟಿವಿ.
ನಂಜ. ಹೌದಾ?
ನಾವು ನಂಜನಗೂಡು.
ಹೌದಾ? ಅಪ್ಪವ್ರ ಸೇವೆ ಮಾಡಿದ್ರ?
ಇಲ್ಲ, ಮುಡಿ ಮಾಡ್ಸಕ್ ಹೋದ್ರ ಪಾಪಿಗೆ.
ಒಳ್ಳೇದಾಲಿ ಕವ, ಒಳ್ಳೇದಾಲಿ.
ಊಟ ಆಯ್ತಣ್ಣ?
ಹ್ಞೂ ಆಯ್ತವ, ಆಯ್ತು.
ಇಲ್ಲೇ ಕೆಲಸ.